Hi ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಲ್ಲಿ ತಮ್ನೆಲಲ್ಲಿ ನೋಡುವ ಹಾಗೆ ಪ್ರಚಲಿತ ಘಟನೆಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ತಿಂಗಳು ಅಂತಕ್ಕಂಥದ್ದು ಕೊಟ್ಟಿದ್ದೀವಿ. ಇದರಲ್ಲಿ ಜೂನ್ ತಿಂಗಳಲ್ಲಿ ಕೇಳಬಹುದಾದಂಥ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗ್ತೀವಿ. ಕೊನೆ ತನಕ ನೋಡಿ. ಇಪ್ಪತ್ತೈದು ಪ್ರಶ್ನೆಗಳು ಒಂದು ತಿಂಗಳದು ಸಂಪೂರ್ಣವಾಗಿ ಕವರ್ ಮಾಡಲಾಗಿರ್ತಕ್ಕಂಥದ್ದು. ಪ್ರಶ್ನೋತ್ತರಗಳಿರ್ತವ. ನಾಳೆ ನಿಮಗೆ S D F D A ಹಾಗೂ P D O village accountant officer ಹುದ್ದೆಗಳಿಗೆ ಡೈರೆಕ್ಟಾಗಿ ಪ್ರಶ್ನೆ ಬರ್ತಕ್ಕಂಥವು, ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಥವು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಕೊನೆ ತನಕ ನೋಡಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳದಾವ. ಎಸ್, ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ, ಇತ್ತೀಚೆಗೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ನಡೆಸಿದ ಉತ್ಖನನದ ವೇಳೆ ಶಶಾಯಿ ವಿಷ್ಣು ವಿಗ್ರಹ ಡ್ಯಾಶ್ನಲ್ಲಿ ದೊರೆತಿದೆ. ಆಯ್ಕೆಗಳು ನೋಡ್ತಾ ಹೋಗೋಣ. ಕರ್ನಾಟಕ, ಕೇರಳ, ಗುಜರಾತ್, ಮಹಾರಾಷ್ಟ್ರ. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಮಹಾರಾಷ್ಟ್ರದಲ್ಲಿ ವಿಷ್ಣು ವಿಗ್ರಹ ಅಂತಕ್ಕಂಥದ್ದು ಇತ್ತೀಚೆಗೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯು ಉತ್ಖನನ ವೇಳೆ ವಿಷ್ಣು ವಿಗ್ರಹ ಅಂತಕ್ಕಂಥದ್ದು ದೊರೆತಿರ್ತದು. ಎಲ್ಲಿ? ಮಹಾರಾಷ್ಟ್ರ ರಾಜ್ಯದಲ್ಲಿ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಎಸ್, ಎರಡನೇ ಪ್ರಶ್ನೆ ನೋಡೋಣ. ಭಾರತೀಯ ಸೇನೆಯ ನೂತನ ಉಪಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? ವಿವೇಕ್ ರಾಮ್ ಚೌಧರಿ, ಮನೋಜ್ ಚಂದ್ರ, ಶೇಖರ್ ಪಾಂಡೆ, ಮನೋಜ್ ಮುಕುಂದ್ ನರವಾಣೆ, ಎನ್ ಎಸ್ ರಾಜಾ ಸುಬ್ರಹ್ಮಣಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಭಾರತೀಯ ಸೇನೆಯ ನೂತನ ಉಪಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? ಎಸ್, ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, ಎನ್ ಎಸ್ ರಾಜಾ ಸುಬ್ರಹ್ಮಣ್ಯ ಅವರು ಭಾರತೀಯ ಸೇನೆಯ ನೂತನ ಉಪಮುಖ್ಯಸ್ಥರಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೇಮಕವಾಗಿದ್ದಾರೆ. ಮೂರನೇ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಭಾರತ ಸಂಚಾರ ನಿಗಮ ಲಿಮಿಟೆಡ್ ಬಿ ಎಸ್ ಎನ್ ಎಲ್ನ ನೂತನ ನಿರ್ದೇಶಕರಾಗಿ ಯಾರು ನೇಮಿಸಲಾಗಿದೆ, ಯಾರನ್ನ ನೇಮಿಸಲಾಗಿದೆ ಅಂತಕ್ಕಂಥದ್ದು. ಪ್ರವೀಣ್ ಕುಮಾರ್ ಪುರ್ವಾಲ, ಡಾಕ್ಟರ್ ಕಲ್ಯಾಣ್ ಸಾಗರ್ ನಿಪ್ಪಾಣಿ, ಶ್ರೀ ವಿವೇಕ್ ಬಂಜಾಲ, ಸುಧಾಕರ್ ರಾವ್ ಪಾಪ. ಈ ಆಯ್ಕೆಗಳಲ್ಲಿ ಬಿ ಎಸ್ ಎನ್ ಎಲ್ನ ನೂತನ ನಿರ್ದೇಶಕರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಎಸ್, ಸರಿಯಾದ ಉತ್ತರ ನೋಡ್ತಗೋಣ. ಎಸ್, ಸುಧಾಕರ್ ರಾವ್ ಪಾಪ ಅಂತಕ್ಕಂಥವ್ರು ಭಾರತ ಸಂಚಾರಿ ನಿಗಮ ಬಿ ಎಸ್ ಎನ್ ಎಲ್ನ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು. ಎಸ್, ಇತ್ತೀಚೆಗೆ ಬಿಡುಗಡೆಯಾದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಶಕ್ತಿ ಪರಿವರ್ತನಾ ಸೂಚ್ಯಂಕದಲ್ಲಿ ಯಾವ ದೇಶ ಅಗ್ರಸ್ಥಾನದಲ್ಲಿದೆ? ಪ್ರಶ್ನೆ ಇನ್ನೊಂದ್ಸಲ ನೋಡಿ. ಇತ್ತೀಚೆಗೆ ಬಿಡುಗಡೆಯಾದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಶಕ್ತಿ ಪರಿವರ್ತನೆ ಸೂಚ್ಯಂಕದಲ್ಲಿ ಯಾವ ದೇಶ ಅಗ್ರಸ್ಥಾನದಲ್ಲಿದೆ? Finland, Denmark, Sweden, Greece.
ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಸ್ವೀಡನ್ ಅಂತಕ್ಕಂಥದ್ದು ಪ್ರಥಮ ಸ್ಥಾನದಲ್ಲಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ದಿನದ ಥೀಮ್ ಏನಾಗಿತ್ತು? ಅಂತಾರಾಷ್ಟ್ರೀಯ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು. ಜೂನ್ ಇಪ್ಪತ್ತೊಂದು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನ ಅಂತೇಳಿ ಆಚರಿಸಲಾಗ್ತದ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯೋಗ ದಿನದ ಥೀಮ್ ಏನಾಗಿತ್ತು? ಆಯ್ಕೆಗಳು ನೋಡ್ತಾ ಹೋಗೋಣ. ಯೋಗ, ಯೋಗಕ್ಷೇಮ, ಮಾನವೀಯತೆಗಾಗಿ ಯೋಗ, ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ, ಯೋಗಕ್ಕಾಗಿ ವಸುದೈವ ಕುಟುಂಬಕಂ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಸ್ವಯಂ ಸಮಾಜಕ್ಕಾಗಿ ಯೋಗ ಅಂತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಯೋಗ ದಿನದ ಥೀಮ್ ಆಗಿತ್ತು ಅಂತಕ್ಕಂಥದ್ದು. ಜೂನ್ ಇಪ್ಪತ್ತೊಂದು ಪ್ರತಿ ವರ್ಷ ಯೋಗ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೊಂದರ ಯೋಗ ದಿನ ಥೀಮ್ ಏನಾಗಿತ್ತು ಅಂದ್ರೆ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಅಂತಕ್ಕಂಥದ್ದು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ನಿಮಗೆ ಸಮಯ ಇದ್ದರೆ ಸ್ಕ್ರೀನ್ ಶಾಟ್ ನೋಟ್ಬುಕ್ಕಲ್ಲಿ ಬರ್ಕೊಳ್ಳಿ, ಇಲ್ಲಾಂದರೆ ಸ್ಕ್ರೀನ್ ಶಾಟ್ ತಕೊಂಡು ಇಟ್ಕೊಳ್ಳಿ. ಯಾಕಂದರೆ ರಿವಿಷನ್ ಮಾಡ್ಕೊಳ್ಳೋಕ್ಕೆ ಯೂಸ್ಫುಲ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳಾಗಿರ್ತವೆ. ಎಸ್, ವನ್ಯಜೀವಿ ರಕ್ಷಣೆಗಾಗಿ ಇರುವ ಸಂಸ್ಥೆ ಯಾವುದು? ಸೌಟ್ಸ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ಇಲ್ಲಿ ತಪ್ಪಾಗಿದೆ ಒಂಚೂರು. Scouts and Guides, Red Cross, W W F, C I S. ವನ್ಯಜೀವಿ ರಕ್ಷಣೆಗಾಗಿ ಇರುವ ಸಂಸ್ಥೆ ಯಾವುದು? ಸ್ಕೌಟ್ಸ್ ಮತ್ತು Guides, Red Cross, W W F, C I S ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳನ್ನು ಕೊಡಲಾಗಿದೆ. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಡಬ್ಲ್ಯೂ ಡಬ್ಲ್ಯೂ ಎಫ್ ಅಂತಕ್ಕಂಥದ್ದು ವನ್ಯಜೀವಿ ರಕ್ಷಣೆಗಾಗಿ ಇರುವ ಸಂಸ್ಥೆಯಾಗಿದೆ. ಇತ್ತೀಚೆಗೆ ಜೂನ್ ನಾಲ್ಕರಿಂದ ಹದಿನಾಲ್ಕರವರೆಗೆ ರೆಡ್ ಫ್ಲಾಗ್ ಸಮರಾಭ್ಯಾಸ ಯಾವ ದೇಶದಲ್ಲಿ ನಡೆಯಿತು? ರೆಡ್ ಫ್ಲಾಗ್ ಸಮರಾಭ್ಯಾಸ ಯಾವ ದೇಶದಲ್ಲಿ ನಡೆಯಿತು ಅಂತಕ್ಕಂಥ ಪ್ರಶ್ನೆ ಆಗ್ತಕ್ಕಂಥದ್ದಿದೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಸ್, ಆಯ್ಕೆಗಳು ನೋಡ್ತಾ ಹೋಗೋಣ. America, Russia, Japan, Bharat. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಅಮೇರಿಕಾದಲ್ಲಿ ಇತ್ತೀಚೆಗೆ ರೆಡ್ ಫ್ಲಾಗ್ ಸಮರಾಭ್ಯಾಸ ಅಂತಕ್ಕಂಥದ್ದು ಇದೊಂದು ಮಿಲಿಟರಿ ಸಮರಾಭ್ಯಾಸ ಆಗಿರುತ್ತೆ, ಅಮೇರಿಕಾದಲ್ಲಿ ಜರುಗಿರ್ತಕ್ಕಂಥದ್ದು.
ಇತ್ತೀಚೆಗೆ ಜೂನ್ನಲ್ಲಿ ಸಾಗರ ವ್ಯಾಯಾಮ ಯಾವ ದೇಶಗಳ ನೌಕಾಪಡೆಗಳ ನಡುವೆ ನಡೆಯಿತು ಅಂತಕ್ಕಂಥದ್ದು. ಸಾಗರ ವ್ಯಾಯಾಮ ಅಂತಕ್ಕಂಥದ್ದು ಯಾವ ದೇಶಗಳ ನಡುವೆ ನಡೆದ ಒಂದು ಸಮರಾಭ್ಯಾಸವಾಗಿದೆ? ಎಸ್, ಭಾರತ ಮತ್ತು ಜಪಾನ್, ಭಾರತ ಮತ್ತು ಚೀನಾ, ಭಾರತ ಮತ್ತು ಆಸ್ಟ್ರೇಲಿಯಾ, ಭಾರತ ಮತ್ತು ದಕ್ಷಿಣ ಕೊರಿಯಾ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಭಾರತ ಮತ್ತು ಜಪಾನ್ ನಡುವೆ ನಡೆದಿರ್ತಕ್ಕಂಥ ಒಂದು ಸಮರಾಭ್ಯಾಸ ಸಾಗರ ವ್ಯಾಯಾಮ ಅಂತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಗರ ವ್ಯಾಯಾಮ ಯಾವ ದೇಶಗಳ ನಡುವೆ ನಡೆಯಿತು ಅಂದರೆ ಭಾರತ ಮತ್ತು ಜಪಾನ್ ದೇಶಗಳ ನಡುವೆ ಅಂತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಆಹಾರ ಸುರಕ್ಷತಾ ದಿನದ ಥೀಮ್ ಏನು ಅಂತಕ್ಕಂಥದ್ದು. ಆಯ್ಕೆಗಳು ನೋಡ್ತಾ ಹೋಗೋಣ. ಸುರಕ್ಷಿತ ಆಹಾರ ಮತ್ತು ಉತ್ತಮ ಆರೋಗ್ಯ, ಆಹಾರ ಸುರಕ್ಷತೆ ಪ್ರತಿಯೊಬ್ಬರ ವ್ಯವಹಾರವಾಗಿದೆ, ಆಹಾರ ಗುಣಮಟ್ಟಗಳು ಜೀವನವನ್ನು ಉಳಿಸಿ, ಅನಿರೀಕ್ಷಿತ ವಿಪತ್ತುಗಳಿಗಾಗಿ ಆಹಾರ ಸುರಕ್ಷತೆಯನ್ನು ಸಿದ್ಧತೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ನೋಡ್ತಾ ಇದ್ದೀವಿ ವಿಶ್ವ ಆಹಾರ ಸುರಕ್ಷತಾ ದಿನದ ಥೀಮ್ ಏನು ಅಂತಕ್ಕಂಥದ್ದು. ಎಸ್, ಅನಿರೀಕ್ಷಿತ ವಿಪತ್ತುಗಳಿಗಾಗಿ ಆಹಾರ ಸುರಕ್ಷತೆಯ ಸಿದ್ಧತೆ ಅಂತಕ್ಕಂಥ ಒಂದು ಥೀಮ್ನೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಆರೋಗ್ಯ ಸುರಕ್ಷತಾ ದಿನವನ್ನ ಆಚರಿಸಲಾಯಿತು ಅಂತಕ್ಕಂಥದ್ದು. ವಿಶ್ವ ತಂಬಾಕು ರಹಿತ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನು ಅಂತಕ್ಕಂಥದ್ದು. ಎಸ್, ಥೀಮ್ಗಳ ಬಗ್ಗೆನೂ ಜಾಸ್ತಿ ಪ್ರಶ್ನೆಗಳಾಗ್ತಕ್ಕಂಥದ್ದು. ಒಂದು ದಿನ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಥೀಮ್ ಇಂಪಾರ್ಟೆಂಟ್ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ತಂಬಾಕು ರಹಿತ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಅಂತಕ್ಕಂಥದ್ದು. ಆಹಾರವನ್ನು ಬೇಯಿಸಿ ಬೆಳೆಯಿರಿ, ತಂಬಾಕು ಅಲ್ಲ ಅಂತಕ್ಕಂಥದ್ದು. ತೊರೆಯಲು ಬದ್ಧರಾಗಿರಿ, ನಮ್ಮ ಪರಿಸರಕ್ಕೆ ಬೆದರಿಕೆ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ತಂಬಾಕು ರಹಿತ ದಿನದ ಥೀಮ್ ಏನು ಅಂತಕ್ಕಂಥದ್ದು. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ತಗೊಳ್ರಿ, ಇದೇ ರೀತಿ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಎಸ್, ನೋಡ್ತಾ ಹೋಗೋಣ ಸರಿಯಾದ ಉತ್ತರವನ್ನ. ಎಸ್, ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನ ರಕ್ಷಿಸುವುದು ಅಂತಕ್ಕಂಥ ಥೀಮ್ ಸರಿಯಾಗಿರ್ತಕ್ಕಂಥದ್ದು. ಯಾವ ದೇಶದ ಗಗನಯಾತ್ರಿ ಒಂದು ಸಾವಿರ ಸಂಚಿತ ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆದ ಮೊದಲ ವ್ಯಕ್ತಿ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ? ಯಾವ ದೇಶದವರು ಅಂತಕ್ಕಂಥ? United State, Russia, China, Japan. ಒಂದು ಸಾವಿರ ದಿನಗಳನ್ನು ಬಾಹ್ಯಾಕಾಶದಲ್ಲೇ ಕಳೆದ ಮೊದಲ ವ್ಯಕ್ತಿ ಅಂತಕ್ಕಂಥ ಯಾವ ದೇಶದವರು? ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ರಷ್ಯಾ ದೇಶದವರು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಮೂರನೇ ಅತಿದೊಡ್ಡ ರಫ್ತು ತಾಣವಾಗಿ ಹೊರಹೊಮ್ಮಿದ ದೇಶ ಯಾವುದು? Denmark, Germany, France, Netherland. Yes, ಸರಿಯಾದ ಉತ್ತರ ನೋಡ್ತಾ ಹೋಗ್ತೀವಿ. ನೆದರ್ಲ್ಯಾಂಡ್ ಅಂತಕ್ಕಂಥದ್ದು ಮೂರನೇ ಅತಿ ದೊಡ್ಡ ರಫ್ತು ತಾಣವಾಗಿ ಹೊರಹೊಮ್ಮಿದ ದೇಶ ನೆದರ್ಲ್ಯಾಂಡ್ ಆಗಿದೆ. ಯಾವ ದೇಶವು ಕೊರಿಯಾ ಏರೋಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಅನ್ನು ಸ್ಥಾಪಿಸಿದೆ? ಕಾಸಾ ಅಂತಕ್ಕಂಥದ್ದು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತ ಒಂದು ಹೊಸದಾಗಿ ಕೊರಿಯಾ ಏರೋಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಸ್ಥಾಪಿಸಲಾಗಿದೆ. ಅದು ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು. ಕೊರಿಯಾ ಅಂದರೆ ಅಲ್ಲೇ ಕೊಟ್ಟಿದ್ದಾರೆ, ಬಟ್ ಕೊರಿಯಾ ಅಂದರೆ ಎರಡು ದೇಶಗಳಿದಾವ, ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾ. ಇಲ್ಲಿ ಕನ್ಫ್ಯೂಷನ್ ಆಗ್ತಕ್ಕಂಥದ್ದು. ದಯವಿಟ್ಟು ಪರೀಕ್ಷೆಯಲ್ಲಿ ಇಂಥ ಸಣ್ಣ ಸಣ್ಣ ಮಿಸ್ಟೇಕ್ಗಳ ಮಾಡ್ತಕ್ಕಂಥದ್ದು, ಅದಕ್ಕೋಸ್ಕರ ಈ ಪ್ರಶ್ನೆಯನ್ನ ಕೊಡಲಾಗಿದೆ. ಎಸ್, ದಕ್ಷಿಣ ಕೊರಿಯಾ, ಜಪಾನ್, ಉತ್ತರ ಕೊರಿಯಾ, ಚೀನಾ ಅಂತಕ್ಕಂಥ. ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಕೆಲವೊಂದು ಪ್ರಶ್ನೆಗಳನ್ನ ನೋಡಿದ ತಕ್ಷಣನೇ ಇದು ಅಲ್ಲ ಅಂತಕ್ಕಂಥದ್ದು ಹಾಕ್ಬೋದಾಗಿರ್ತಕ್ಕಂಥದ್ದು. ಜಪಾನ್ ಮತ್ತು ಚೀನಾ ಅಲ್ಲ, ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾದ ಈ ಎರಡರಲ್ಲಿ ಕನ್ಫ್ಯೂಷನ್ ಆಗ್ತಕ್ಕಂಥದ್ದು. ಪ್ರಶ್ನೆ ಹೀಗೆ ಬರ್ತಕ್ಕಂಥದ್ದು. ನೋಡೋಣ ಮುಂದೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ದಕ್ಷಿಣ ಕೊರಿಯಾ ಸರಿಯಾದ ಉತ್ತರವಾಗಿರುತ್ತೆ. ದಕ್ಷಿಣ ಕೊರಿಯಾದ ಏರೋಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಇತ್ತೀಚೆಗೆ ಸ್ಥಾಪಿಸಲಾದ ಬಾಹ್ಯಾಕಾಶ ತಾಣವಾಗಿದೆ. ಯಾವ ರಾಜ್ಯದ ಪಕ್ಷಿಧಾಮಗಳನ್ನು ರಾಮ್ಸರ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ? ಉತ್ತರ ಪ್ರದೇಶ, ಬಿಹಾರ, ಮಹಾರಾಷ್ಟ್ರ, ತಮಿಳುನಾಡು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರಾಜ್ಯದ ಪಕ್ಷಿಧಾಮಗಳನ್ನ ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ? ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಬಿಹಾರ ರಾಜ್ಯದ್ದು. ಎಸ್, ಬಿಹಾರ ರಾಜ್ಯದ ನಾಗಿ ಮತ್ತು ನಕ್ತಿ ಅಂತಕ್ಕಂಥ ಪಕ್ಷಿಧಾಮಗಳು ಯಾವತ್ತು ಕೇಳ್ತಾರೆ, ಅದನ್ನು ಕೂಡ ಪ್ರಶ್ನೆ ಆಗ್ಬೋದು. ನಾಗಿ ಪಕ್ಷಿಧಾಮ ಮತ್ತು ನಕ್ತಿ ಪಕ್ ಪಕ್ಷಿಧಾಮಗಳನ್ನ ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿಸಲಾಗಿರ್ತಕ್ಕಂಥದ್ದು, ಅದು ಬಿಹಾರ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಎಸ್, ನೆಕ್ಸ್ಟ್ ನೋಡೋಣ. ಫ್ರೆಂಚ್ ಓಪನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪುರುಷರ ಸಿಂಗಲ್ ಫೈನಲ್ನಲ್ಲಿ ಯಾರು ವಿಜಯಶಾಲಿಯಾದರು? Carlos Alcaraz, Alexander Zverev Zverev, Marcelo Arevalo, Mate Pavic ಅಂತಕ್ಕಂಥವು. ಎಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫ್ರೆಂಚ್ ಓಪನ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ವಿಭಾಗದಲ್ಲಿ ಯಾರು ವಿಜಯಶಾಲಿಯಾದರು? ಸರಿಯಾದ ಉತ್ತರ ನೋಡ್ತಾ ಹೋಗೋಣ.
ಎಸ್, ಕಾರ್ಲೋಸ್ ಅಲ್ಕರಾಜ್ ಅವರು. ಎಸ್, ಇಲ್ಲೊಂದು ಪ್ರಶ್ನೆ, ಇವರು ಯಾವ ದೇಶಕ್ಕೆ ಸಂಬಂಧಪಟ್ಟವರು ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಹೋಗ್ರಿ. ತನ್ನ ಜಾಗತಿಕ ಅಸ್ತಿತ್ವವನ್ನು ಹೆಚ್ಚಿಸಲು ಯಾವ ಬ್ಯಾಂಕ್ ದುಬೈನಲ್ಲಿ ಪ್ರತಿನಿಧಿ ಕಚೇರಿಯನ್ನು ತೆರೆಯುತ್ತಿದೆ? South India Bank, I D F C First Bank, Axis Bank, Punjab National Bank ಅಂತಕ್ಕಂಥದ್ದು. ತನ್ನ ಜಾಗತಿಕ ಅಸ್ತಿತ್ವವನ್ನು ಹೆಚ್ಚಿಸಲು ಯಾವ ಬ್ಯಾಂಕ್ ದುಬೈನಲ್ಲಿ ತನ್ನ ಒಂದು ಶಾಖೆಯನ್ನು ಪ್ರಾರಂಭಿಸುತ್ತಿದೆ ಅಥವಾ ಪ್ರತಿನಿಧಿ ಕಚೇರಿ ಅಂತ ಕರೀತಾರೆ, ಅದನ್ನು ಪ್ರಾರಂಭಿಸುತ್ತಿದೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತಕ್ಕಂಥದ್ದು. ಯಾವ ದೇಶವು ವಿಶ್ವ ಪರಿಸರ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜಿಸಿದೆ ಅಂತಕ್ಕಂಥದ್ದು? ಎಸ್, ವಿಶ್ವ ಪರಿಸರ ದಿನ ಪ್ರತಿ ವರ್ಷ ಜೂನ್ ಐದರಂದು ಆಚರಿಸಲಾಗ್ತದ. ಯಾವ ದೇಶದಲ್ಲಿ ಅದನ್ನ ಆಯೋಜನೆ ಮಾಡಲಾಯಿತು ಅಂತಕ್ಕಂಥದ್ದು? Saudi Arabia, Russia, Bharat, Australia. Yes, Saudi Arabia ಅಂತಕ್ಕಂಥದ್ದು. ವಿಶ್ವ ಪರಿಸರ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೌದಿ ಅರೇಬಿಯಾದಲ್ಲಿ ಆಚರಿಸಲಾಯಿತು ಅಂತಕ್ಕಂಥದ್ದು. ಒಂದು ಪ್ರಶ್ನೆ ಇಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ, ಯೂನಿಯನ್ ಟೆರಿಟರಿ ಅಂತ ಕರಿತೀವಿ, ಇತ್ತೀಚೆಗೆ ಹೆಮಿಸ್ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಆಯೋಜಿಸಿದೆ? ಹೆಮಿಸ್ ಹಬ್ಬ ಅಂತಕ್ಕಂಥದ್ದು ಯಾವ ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಆಚರಿಸಲಾಗುತ್ತದೆ? ಲಡಾಖ್, ಅಸ್ಸಾಂ, ಮಣಿಪುರ, ಲಕ್ಷದ್ವೀಪ. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಲಡಾಖ್ನಲ್ಲಿ ಲಡಾಖ್ನಲ್ಲಿ ಹೆಮಿಸ್ ಹಬ್ಬ ಅಂತಕ್ಕಂಥದ್ದು ಆಚರಿಸಲಾಗ್ತಕ್ಕಂಥ ಒಂದು ವಾಡಿಕೆ ಇದೆ. ಎಸ್, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಗದಿಪಡಿಸಲಾದ ಭಾರತದ ಮೊದಲ ಬಹುರಾಷ್ಟ್ರೀಯ ವಾಯು ವ್ಯಾಯಾಮದ ಹೆಸರೇನು? ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗಸ್ಟ್ನಲ್ಲಿ ನಿಗದಿಪಡಿಸಲಾದ ಭಾರತದ ಮೊಟ್ಟ ಮೊದಲಾದ ಮೊಟ್ಟ ಮೊದಲಲ್ಲ ಮೊದಲ ಬಹುರಾಷ್ಟ್ರೀಯ ವ್ಯಾಯಾಮ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ, ಹೌದಾ? ಈ ವ್ಯಾಯಾಮದ ಹೆಸರು ಏನಾಗಿದೆ ಅಂತಕ್ಕಂಥದ್ದು. ತರಂಗ ಶಕ್ತಿ, ವಾಯುಶಕ್ತಿ, ಮೇಘದೂತ, ಗರುಡ ಶಕ್ತಿ ಅಂತಕ್ಕಂಥದ್ದು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಗದಿಪಡಿಸಲಾದ ಭಾರತದ ಮೊದಲ ಬಹುರಾಷ್ಟ್ರೀಯ ವಾಯು ವ್ಯಾಯಾಮದ ಹೆಸರೇನು? ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ತರಂಗ ಶಕ್ತಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರುತ್ತೆ.
ಭಾರತೀಯ ರೈಲ್ವೆಯು ಯಾವ ನದಿಯ ಮೇಲೆ ವಿಶ್ವದ ಅತಿ ಎತ್ತರದ ಉಕ್ಕಿನ ಕಮಾನು ರೈಲು ಸೇತುವೆ ಮೇಲೆ ಪ್ರಾಯೋಗಿಕ ಓಡಾಟವನ್ನು ನಡೆಸಿತು? ರಾವಿ ನದಿ, ಝೀಲಂ ನದಿ, ಚಿನಾಬ್ ನದಿ, ಸಿಂಧು ನದಿ ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಚಿನಾಬ್ ನದಿಯ ಮೇಲೆ ಭಾರತೀಯ ರೈಲ್ವೆಯು ವಿಶ್ವದ ಅತಿ ಎತ್ತರದ ಉಕ್ಕಿನ ಕಮಾನು ರೈಲ್ವೆ ಸೇತುವೆಯನ್ನು ಪ್ರಾಯೋಗಿಕ ಓಡಾಟವನ್ನು ಪ್ರಾರಂಭಿಸಿರತಕ್ಕಂಥದ್ದು. ಅದು ಚಿನಾಬ್ ನದಿಯ ಮೇಲೆ ಕಟ್ಟಿರ್ತಕ್ಕಂಥ ಒಂದು ಸೇತುವೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸಿನ ವರ್ಷವನ್ನು ಪರಿಗಣನೆಗೆ ತೆಗೆದುಕೊಂಡು ಭಾರತಕ್ಕೆ ಫಿಚ್ ರೇಟಿಂಗ್ಗಳ ಪರಿಷ್ಕೃತ ಜಿ ಡಿ ಪಿ ಬೆಳವಣಿಗೆ ಮುನ್ಸೂಚನೆ ಏನಾಗಿದೆ? ಎರಡ್ ಸಾವಿರದ ಇಪ್ಪತ್ತೈದರ ಭಾರತಕ್ಕೆ ಫಿಚ್ ರೇಟಿಂಗ್ ಪರಿಷ್ಕೃತ ಜಿ ಡಿ ಪಿ ಬೆಳವಣಿಗೆ ದರ ಮುನ್ಸೂಚನೆ ಏನು ಅಂತ? ಆರು ಪಾಯಿಂಟ್ ಎಂಟು, ಏಳು ಪಾಯಿಂಟ್ ಎರಡು, ಏಳು ಪಾಯಿಂಟ್ ಐದು, ಎಂಟು ಪಾಯಿಂಟ್ ಜೀರೋ ಅಂತಕ್ಕಂಥ. ಎಸ್, ಜಿ ಡಿ ಪಿ ಬೆಳವಣಿಗೆ ದರ ಎರಡ್ ಸಾವಿರದ ಇಪ್ಪತ್ತೈದರ ಫಿಚ್ ರೇಟಿಂಗ್ ಪರಿಷ್ಕೃತ ಜಿ ಡಿ ಪಿ ಬೆಳವಣಿಗೆ ದರ ಏನಾಗಿದೆ ಅಂದ್ರೆ ಎಸ್ ಏಳು ಪಾಯಿಂಟ್ ಎರಡರಷ್ಟು ಭಾರತದ ಇರಲಿದೆ ಅಂತಕ್ಕಂಥದ್ದು ವರದಿಯಲ್ಲಿ ತಿಳಿಸಲಾಗಿದೆ. ನಿಸಾರ ಉಪಗ್ರಹ ಕಾರ್ಯಾಚರಣೆಯಲ್ಲಿ ಇಸ್ರೋನೊಂದಿಗೆ ಯಾವ ಸಂಸ್ಥೆ ಸಹಕರಿಸುತ್ತಿದೆ? ಸಿ ಎನ್ ಎಸ್ ಎ, ರೋಸ್ಕೋಸ್ಕೋ ರೋಸ್ಕೋಸ್ಮೋಸ್ ಅಂತಕ್ಕಂಥದ್ದು, ನಾಸಾ, ಜಾಕ್ಸಾ ಅಂತಕ್ಕಂಥದ್ದು. ಎಸ್, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ನಾಸಾ ಅಂತಕ್ಕಂಥದ್ದು. ನಿಸಾರ ಉಪಗ್ರಹ ಕಾರ್ಯಾಚರಣೆಯಲ್ಲಿ ಇಸ್ರೋನೊಂದಿಗೆ ಯಾವ ಸಂಸ್ಥೆ ಸಹಕರಿಸುತ್ತಿದೆ ಅಂದ್ರೆ ನಾಸಾ ಅಂತಕ್ಕಂಥದ್ದು. ಸಿಡ್ನಿಯಲ್ಲಿ ನಡೆದ ಬಿ ಡಬ್ಲ್ಯೂ ಎಫ್ ಆಸ್ಟ್ರೇ ಆಸ್ಟ್ರೇಲಿಯನ್ ಓಪನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ವಿಜಯಶಾಲಿಯಾದರು ಅಂತಕ್ಕಂಥದ್ದು. ಆಸ್ಟ್ರೇಲಿಯಾ ಓಪನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಜಯಶಾಲಿ ಯಾರಾದರು? ನಾರೋಕ್ ಕೊಡೈ, ಕೆಂಟೋ ಮೊಮೋಟಾ, ವಿಕ್ಟರ್ ಜಾನಿ, ಲೀಜಿ ಜಿಯಾ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಲೀಜಿ ಜಿಯಾ ಅಂತಕ್ಕಂಥವ್ರು W B W F Australian Open ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಜಯಶಾಲಿಯಾದವರು ಲೀ ಜಿ ಜಿಯಾ ಅಂತಕ್ಕಂಥವ್ರು. ದಕ್ಷಿಣ ಆಫ್ರಿಕಾದ ಪ್ರತಿಷ್ಠಿತ ನೆಲ್ಸನ್ ಮಂಡೇಲಾ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? Karpoori Thakur, Vinod Ganatra, M S Swaminathan, Charan Singh. S, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ವಿನೋದ್ ಗಣತ್ರ. ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲಾ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿನೋದ ಗಣತ್ರರವರಿಗೆ ನೀಡಲಾಗಿದೆ.
ಯಾವ ದೇಶವು ಇತ್ತೀಚೆಗೆ ಚೀನಾವನ್ನು ಹಿಂದಿಕ್ಕಿ ಭಾರತದ ನಾಲ್ಕನೇ ಅತಿದೊಡ್ಡ ರಫ್ತು ಮಾರುಕಟ್ಟೆಯಾಗಿದೆ? Australia, United Kingdom, United States, Netherland. Yes, ಸರಿಯಾದ ಉತ್ತರ ಯುನೈಟೆಡ್ ಕಿಂಗ್ಡಮ್, ಇಂಗ್ಲೆಂಡ್ ಅಂತಕ್ಕಂಥದ್ದು. ಭಾ ಚೀನಾವನ್ನು ಹಿಂದಿಕ್ಕಿ ಭಾರತದ ನಾಲ್ಕನೇ ಅತಿ ದೊಡ್ಡ ರಫ್ತು ಮಾರುಕಟ್ಟೆಯಾಗಿ ಹೊರಹೊಮ್ಮಿರತಕ್ಕಂಥ ದೇಶ ಯುನೈಟೆಡ್ ಕಿಂಗ್ಡಮ್ ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಜೂನ್ ತಿಂಗಳ ಪ್ರಮುಖ ಪ್ರಚಲಿತ ವಿದ್ಯಮಾನಗಳನ್ನು ಡಿಸ್ಕಷನ್ ಮಾಡಿದ್ದೀವಿ. ಇವು ನಿಮ್ಮ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥದ್ದು ನಮ್ಮ ಒಂದು ಸಣ್ಣ ಆಶಯ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.